ಮಧ್ಯವರ್ತಿಗಳಿಂದ ಭೂ ಮಾಲೀಕರು ಹಾಗೂ ವ್ಯವಹಾರಸ್ಥರು ವಂಚನೆಗೆ ಒಳಗಾಗದಂತೆ ರಾಜ್ಯ ಸರ್ಕಾರ ಡಿಜಿಟಲ್ ಇ-ಸ್ಟಾಂಪ್ ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ ಎಂದು ಹಿರಿಯೂರು ಉಪನೋಂದಣಾಧಿಕಾರಿ ಪ್ರಭಾಕರ್ ತಿಳಿಸಿದರು. ಚಳ್ಳಕೆರೆ ನಗರದ ತಾಲೂಕು ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಶನಿವಾರ ಡಿಜಿಟಲ್ ಇ-ಸ್ಟಾಂಪ್ ಬಳಕೆ ಕುರಿತು ಪತ್ರಬರಹಗಾರರು, ಸಹಕಾರಿ ಬ್ಯಾಂಕ್ ಹಾಗೂ ಗ್ರಾಮ ಒನ್ ಸಿಬ್ಬಂದಿಗೆ ಆಯೋಜಿಸಿದ್ದ ತರಬೇತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಡಿಜಿಟಲ್ ಇ-ಸ್ಟಾಂಪ್ ಮೂಲಕ ಆನ್ಲೈನ್ನಲ್ಲಿ ಸ್ಟ್ಯಾಂಪ್ ಪಡೆಯಲು ಸಾಧ್ಯವಾಗಿದ್ದು, ತಪ್ಪು ಶುಲ್ಕ ಲೆಕ್ಕಾಚಾರ, ಮಧ್ಯವರ್ತಿಗಳ ಅವಲಂಬನೆ ಹಾಗೂ ಭೌತಿಕ ಸ್ಟ್ಯಾಂಪ್ ಪೇಪರ್ ನಷ್ಟ ತಪ್ಪಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಚಿತ್ರದುರ್ಗ ಉಪನೋಂದಣಾಧಿಕಾರಿ ತಿಪ್ಪೇರುದ್ರಪ್ಪ ಹಾಗೂ ಚಳ್ಳಕೆರೆ ಉಪನೋಂದಣಾಧಿಕಾರಿ ಚಂದ್ರಮ್ಮ ಮಾಹಿತಿ.
ಇದು ಎಲ್ಲ ಎಲ್ಲ ಲಾಗಿನ್ಗಳಲ್ಲೂ ಡಿಜಿಟಲ್ ಇ ಸ್ಟಾಂಪ್ ತಮಗೆ ದೊರೆಯುತ್ತದೆ, ಎಲ್ಲ ಲಾಗಿನ್ಗಳಲ್ಲೂ. ಆಮೇಲೆ ಇದರಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ, ನಿಮ್ಗೆ ಈಗ ಆಲ್ರೆಡಿ ಕಾವೇರಿ 2.0ದಲ್ಲಿ ರಿಜಿಸ್ಟ್ರೇಷನ್ ಮಾಡೋ ವಿಧಾನಕ್ಕೆ ನೀವು ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಾ. ಹೇಗೆ ಅಂದ್ರೆ, ಪ್ರಾಪರ್ಟಿನ ಹೇಗೆ ತಗೋಬೇಕು, ಆಧಾರ್ ಕಾರ್ಡ್ ಹೇಗೆ ಹಾಕ್ಬೇಕು, ಅದನ್ನ ಅಥೆಂಟಿಕೇಶನ್ ಹೇಗೆ ಮಾಡಬೇಕು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ, ಪತ್ರ ಬರೆಯೋರಿಗೂ ಗೊತ್ತಿದೆ, ಸುಮಾರು ಕಂಪ್ಯೂಟರ್ ಸೆಂಟರ್ಗಳಿಗೂ ಗೊತ್ತಿದೆ. ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ, ಆದಷ್ಟು ನಾವು ಅದೇ ಸಿಮಿಲಾರಿಟಿನ ಇಲ್ಲಿ ಬಳಸ್ಕೊಂಡಿದೀವಿ. ಇ ಸ್ಟಾಂಪ್ ಜನರೇಟ್ ಮಾಡುವಾಗ ಅದೇ ಸಿಮಿಲಾರಿಟಿನ ಬಳಸ್ಕೊಂಡು, ಆ ಇ ಸ್ಟಾಂಪ್ ಯಾರಿಗ್ ಬೇಕು, ಯಾರು ಬರ್ಕೊಡೋರು, ಯಾರಿಗೆ ಬರ್ಸ್ಕೊಂತಾರೆ, ಯಾವ ಆಸ್ತಿ ಸಂಬಂಧ ಬರ್ಸ್ಕೊಂತಾರೆ, ಅದನ್ನ ನಾವು ಪ್ರೀ ಟೆಂಪ್ಲೇಟ್ ಎಲ್ಲ ರೆಡಿ ಮಾಡಿ.